ಮಾಜಿ ಪ್ರಧಾನಿ ಅರ್ಥ ಮಾಂತ್ರಿಕ manmohan singh ತಮ್ಮ 92ನೇ ವಯಸ್ಸಿನಲ್ಲಿ ವಿಧಿವಶರಾಗಿದ್ದಾರೆ. ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ manmohan singh ಅವರು ಕೊನೆಯ ಬಾರಿಗೆ ಉಸಿರೆಳೆದಿದ್ದಾರೆ. ಉಸಿರಾಟ ತೊಂದರೆಯಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಮಾಜಿ ಪ್ರಧಾನಿ manmohan singh ನಿಧನಕ್ಕೆ ಗಣ್ಯಾತಿ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. manmohan singh ಅಂತಿಮ ದರ್ಶನವನ್ನು ಪ್ರಧಾನಿ ಮೋದಿ ಅವರು ಪಡ್ಕೊಂಡಿದ್ದಾರೆ. ಸಿಂಗ್ ಅವರ ನಿವಾಸದಲ್ಲಿ ಅಂತಿಮ ದರ್ಶನವನ್ನು ರಾಜಕೀಯ ಗಣ್ಯರು ಪಡೆದುಕೊಂಡಿದ್ದಾರೆ. ದೆಹಲಿಯ ಮೋತಿಲಾಲ್ ನೆಹರು ಮಾರ್ಗದಲ್ಲಿರ್ತಕ್ಕಂಥ ನಿವಾಸ. ಪ್ರಧಾನಿ ಮೋದಿ, Rahul Gandhi, Sonia Gandhi ಮತ್ತು ರಾಷ್ಟ್ರಪತಿಯವರು manmohan singh ಅವರ ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. Amit Shah ಅವರು, jp nadda ಸೇರಿ ಹಲವು ನಾಯಕರು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಭಾರತ ಅತ್ಯಂತ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಆ ಸಂಕಷ್ಟದಿಂದ ಪಾರು ಮಾಡಿದಂಥವರು manmohan singh ಅವರು. ಅದ್ಭುತ ನಾಯಕ, ಅರ್ಥಕ್ರಾಂತಿಯ ಹರಿಕಾರ. ಅವರು ಅಧಿಕಾರವನ್ನು ವಹಿಸಿಕೊಂಡಾಗ ಸಂಪನ್ಮೂಲಗಳಿರಲಿಲ್ಲ. ಸಂಪನ್ಮೂಲಗಳಿಗಾಗಿ ಚಿನ್ನವನ್ನು ಒತ್ತೆ ಇಟ್ಟರು. ಚಿನ್ನ ಒತ್ತೆ ಇಟ್ಟಿದ್ದು ದೊಡ್ಡ ಮಟ್ಟಕ್ಕೆ ಸುದ್ದಿಯಾಗಿತ್ತು. ಚಿನ್ನ ಅವರೇ ಬಿಡಿಸ್ಕೊಂಡು ಬಂದ್ರಲ್ಲ, ಅದು ಸುದ್ದಿ ಆಗಲಿಲ್ಲ. ಇರಲಿ. 117 ಪ್ರೆಸ್ ಮೀಟ್ಗಳನ್ನು ಮಾಡಿದಂತಹ ಒಬ್ಬರು ನಾಯಕರು ಭಾರತದ ಮಾಜಿ ಪ್ರಧಾನಿಯವರು ಮತ್ತು ಭಾರತದ ಕಟ್ಟಕಡೆ ಪ್ರಧಾನಮಂತ್ರಿ ಕೂಡ ಹೌದು. ಪ್ರೆಸ್ ಮೀಟ್ ಮಾಡಿದಂತಹ ಭಾರತದ ಕಟ್ಟಕಡೆಯ ಪ್ರಧಾನಮಂತ್ರಿ ಯಾರಾದರೂ ಇದ್ದರೆ ಅದು manmohan singh ಅವರು. ಅವ್ರ ಮೇಲೆ ಪತ್ರಕರ್ತರ ಕಡೆಯಿಂದ ಹರಿತವಾದ ಬಾಣಗಳು ತೂರಿ ಬರ್ತಾ ಇತ್ತು. ನೀವು ವೀಕ್ ಇದ್ದೀರಾ, ಮೌನ ಮೋಹನ ಸಿಂಗ್, ನೀವು ಮೌನಿಯಾಗಿದ್ದೀರಾ, ನೀವು ಮಾತಾಡಲ್ಲ, ನೀವು ಲೋಕಸಭೆಯಿಂದನೇ ಎಂಟ್ರಿ ತೊಗೊಂಡಿಲ್ಲ, ರಾಜ್ಯಸಭೆಯಿಂದನೇ ಬರ್ತಾ ಇದ್ದೀರಾ, 30-33 ವರ್ಷಗಳ ಕಾಲ ರಾಜ್ಯಸಭೆಯಿಂದನೇ ನೀವು ಆಯ್ಕೆಯಾಗಿ ಬಂದಿದ್ದೀರಿ, ಇವೆಲ್ಲವೂ ಇತ್ತು. ಆದರೆ ಎಲ್ಲವಕ್ಕೂ ಕೂಡ ಒಬ್ಬ ಓದಿಕೊಂಡಿದ್ದಂಥ ಪ್ರಧಾನಮಂತ್ರಿ ಹೇಗೆ ದೇಶವನ್ನು ಮುನ್ನಡೆಸಬೇಕು ಅಂಥೇಳಿ ತೋರಿಸಿಕೊಟ್ಟಂತಹ, ಮಾರ್ಗದರ್ಶನ ಮಾಡಿದಂಥ ಒಬ್ಬ ಪ್ರಧಾನಮಂತ್ರಿ ಅಂತ ಇದ್ದರೆ ಅದು manmohan singh ಅವರು. ದೇಶದ ಎಷ್ಟೊಂದು ಜನ ಕನಸಿಟ್ಕೊಳ್ತಾರಲ್ಲ, ಅಂತಹ ಒಂದೇ ಒಂದು ಹುದ್ದೆಯನ್ನು ಬಿಡದಂತೆ ಎಲ್ಲವನ್ನೂ ಅಲಂಕಾರ ಮಾಡಿದಂಥವರು manmohan singh ಅವರು. ಅವರನ್ನು ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ ಕೂಡ ಕರೆದರು. ಆಕಸ್ಮಿಕ ಪ್ರಧಾನಮಂತ್ರಿ, ಅದೃಷ್ಟವಂತ ಪ್ರಧಾನಮಂತ್ರಿ ಎಲ್ಲ ಕರೆದರು. ಆದರೆ ಅವರು ಮಾಡಿದಂಥ ಕಾರ್ಯಕ್ರಮಗಳಿದ್ವಲ್ಲ, ಅದು ಭಾರತಕ್ಕೆ ಒಂದು ಅದ್ಭುತ ಮುನ್ನುಡಿಯನ್ನು ಬರೆದಂಥವು. ನಿಮ್ಮ ಮಗುವಿಗೆ ಎಜುಕೇಷನ್ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ, ಇದು ಸರ್ಕಾರದ ಕಡೆಯಿಂದ ಆಗಬೇಕಾಗಿರುವ ಕೆಲಸ, ನಿಮ್ಮ ಮಗು ಎಜುಕೇಷನ್ ಆಗಬೇಕು, ರೈಟ್ ಟು ಎಜುಕೇಷನ್ ತಂದರು, ರೈಟ್ ಟು ಎಜುಕೇಷನ್ ಆ್ಯಕ್ಟ್ ತಂದರು ಅವರು. ಸರ್ಕಾರಿ ಅಧಿಕಾರಿ ಲಂಚ ತಿಂತಾ ಇರ್ತಾನೆ, ಮೋಸ ಮಾಡ್ತಾ ಇರ್ತಾನೆ, ಅವನ್ನೆಲ್ಲ ಕಣ್ಣಿಡಬೇಕು. ಪ್ರತಿಯೊಬ್ಬನಿಗೂ ಕೂಡ ಇಂಥ ವಿಚಾರಗಳಲ್ಲಿ ಮಾಹಿತಿ ಪಡೆದುಕೊಳ್ಳುವುದಕ್ಕೆ ಹಕ್ಕಿದೆ ಅಂಥೇಳಿ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ RTI ಅಂತೀವಲ್ವ, ಅದು ಯಾವುದೇ ಸರ್ಕಾರಿ ಅಧಿಕಾರಿ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ, ಯೋಜನೆ ಬಗ್ಗೆ ಮಾಹಿತಿ ಬೇಕಾದರೆ ಅರ್ಜಿ ಹಾಕಿ ತಗೊಳ್ಳಿ ಅಂತ ಹೇಳಿದ್ರು. ಅಂದರೆ ಇವುಗಳು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಪಾರದರ್ಶಕತೆ ಅಂತ ಕರಿತೀವಿ. ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ. ಸರ್ಕಾರದಲ್ಲಿ ನಡೀತಾ ಇದೆ, ನಮ್ಗೆ ಗೊತ್ತಾಗಬೇಕಪ್ಪ, ಅರ್ಜಿ ಬರೀರಿ, ತಗೊಳ್ಳಿ ಮಾಹಿತಿ ಅಂತ ಹೇಳಿ ಇದನ್ನು ಮಾಡಿಕೊಟ್ರು. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಇದು ಬಹಳ ಇಂಪಾರ್ಟೆಂಟ್. ಇದು ದೇಶಕ್ಕೆ ಸಂಪನ್ಮೂಲಗಳು ಸೃಷ್ಟಿಯಾಗಬೇಕು, ಕೃಷಿಕರಿಗೂ ಕೆಲಸ ಸಿಗುವಂತಾಗಬೇಕು, ರೈತರ ಜಮೀನುಗಳು ಹಸನಾಗಬೇಕು, ಕೆರೆ ಕಟ್ಟೆ ಎಲ್ಲ ರೆಡಿ ಮಾಡೋ ಮೂಲಕ ಅವ್ರ ಜಮೀನು ಹಸನಾಗಬೇಕು, ಉದ್ಯೋಗ ಕೊಟ್ಟಂತಾಗತ್ತೆ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇದನ್ನು ಮಾಡಿಕೊಟ್ಟಂಥವರು manmohan singh ಅವರು. ಆಹಾರ ಭದ್ರತಾ ಕಾಯ್ದೆ ಬಿಡಿ, 80 ಕೋಟಿ ಜನಕ್ಕೆ ಏನು ಮಾಡಿದ್ರೋ ಅದಾದಮೇಲೆ ಒಂದೇ ಒಂದು ಜಾಸ್ತಿ ಮಾಡ್ದಂಗಿಲ್ಲ, ಬೇರೆ ವಿಚಾರ ಅದು. ಆಹಾರ ಭದ್ರತಾ ಕಾಯ್ದೆಯನ್ನು ರೂಪಿಸಿದಂಥವ್ರು manmohan singh. ಇವತ್ತೇನು ಅಕ್ಕಿ ಕೊಡ್ತಾರೆ, ದವಸ ಧಾನ್ಯ ಕೊಡ್ತಾರೆ, ಗೋಧಿ ಕೊಡ್ತಾರೆ, ರವೆ ಕೊಡ್ತಾರೆ ಅಂತೆಲ್ಲ ಮಾತಾಡ್ತಾರಲ್ಲ, ಇದರ ಸೃಷ್ಟಿಕರ್ತ, ಒಂದು ಹಕ್ಕನ್ನಾಗಿ ಅದನ್ನು ಪರಿವರ್ತನೆ ಮಾಡಿದಂತಹ ಮಹಾನ್ ನಾಯಕ ಇದೇ manmohan singh ಅವರು. ಆಧಾರ್ ಕಾರ್ಡ್, ಎಲ್ಲಿ ಹೋದರೂ ಆಧಾರ್ ಅಂತಾರೆ, ಅದಂತಾರಲ್ಲ, ಅದರ ನಿರ್ಮಾತೃ ಇದೇ manmohan singh ಅವರಾಗ್ತಾರೆ. ಅದಕ್ಕೆಲ್ಲ ಒಂದು ಬುನಾದಿ ಹಾಕಿದಂಥ ನಾಯಕ ಇದ್ದರೆ ಅದು manmohan singh ಅವರು. ಅವರು ವಿದ್ವತ್ತಿದೆಯಲ್ಲ, ಇದನ್ನು ಓದಬೇಕು ಅಂದ್ರೇ ನನಗೆ ಇಡೀ ಬುಲೆಟಿನ್ ಬೇಕಾಗುತ್ತೆ. ಇಡೀ ಬುಲೆಟಿನ್ ಪೂರ್ತಿ ಅವ್ರು ಏನೇನು ಓದ್ಕೊಂಡಿದ್ರು ಅಂತ ಹೇಳೋದಕ್ಕೆ ನನಗೆ ಇಡೀ ಬುಲೆಟಿನ್ ಬೇಕಾಗುತ್ತೆ. ಅಷ್ಟು ಅದ್ಭುತವಾದಂತಹ ವಿದ್ವತ್ತನ್ನು ಹೊಂದಿದ್ದಂತಹ ಭಾರತದ ಪ್ರಧಾನಮಂತ್ರಿ. ಇಬ್ಬರು ಮೌನಿಗಳಿದ್ದರು ಒಂದು ಕಾಲಕ್ಕೆ, 1991 ಟೈಮ್ ನಾನು ಮಾತನಾಡ್ತಾ ಇದ್ದೀನಿ. ಒಂದು PV Narasimha Rao ಅವರು 14 ಭಾಷೆಗಳಲ್ಲಿ ಓದಲು, ಬರೆಯಲು, ಮಾತನಾಡಲು ಬರುತ್ತಿದ್ದಂತಹ ಪ್ರಧಾನಮಂತ್ರಿಗಳು ಭಾರತದಿಂದ ಇದ್ದರೆ ಅದು PV Narasimha Rao ಅವರು ಒಬ್ಬರೇ. ಮಾತನಾಡ್ತಾ ಇರಲಿಲ್ಲ ಜಾಸ್ತಿ, ಭಾಷೆಗಳು ಗೊತ್ತಿತ್ತು. ಮಾತನಾಡೋದೇ ಮಹಾಶೂರ ಅನ್ನೋ ಕಾಲ ಅದಾಗಿರಲಿಲ್ಲ. ಸಾಧನೆಗಳು ಮಾತನಾಡುವಂಥ ಕಾಲ ಆಗಿತ್ತು, ಮಾತನಾಡೋದೇ ಸಾಧನೆ ಆಗಿರಲಿಲ್ಲ. ಅವರ ಸಂಪುಟದಲ್ಲಿ ವಿತ್ತವನ್ನು ನಿಭಾಯಿಸಿದಂಥವರು ಇದೇ manmohan singh ಅವರು. ಇವರು ಓದಿರುವಂಥ ವಿದ್ವತ್ತು ಎಷ್ಟು ದೇಶ ವಿದೇಶಗಳೆಲ್ಲ ಓದ್ಕೊಂಡ್ಬಿಟ್ಟಿದ್ದಾರೆ. ಚಪ್ಪಲಿ ಇಲ್ಲದೆ ನಡೆದಾಡಿದಂಥ ದಿನಗಳಿತ್ತು manmohan singh ಅವರು, ಅವರು ಬಾಲಕನಾಗಿದ್ದಾಗ. ಅಂಥ ಕಡು ಕಷ್ಟದಲ್ಲಿ ಓದ್ಕೊಂಡು ಬಂದರು, ಬೀದಿ ದೀಪದಲ್ಲಿ ಓದ್ಕೊಂಡು ಬಂದರು. ಅಂತಹ ಒಬ್ಬ ನಾಯಕ, ಅವಿಭಜಿತ ಭಾರತ ಅಥವಾ ಪಾಕಿಸ್ತಾನ ಅಂತ ನಾವೇ ಕರಿತೀವಲ್ವ, ಅಲ್ಲಿ ಅದರಲ್ಲಿ ಹುಟ್ಟಿದಂಥವರು, ಆಮೇಲೆ ವಿಭಜನೆ ಆದ ಮೇಲೆ ಭಾರತಕ್ಕೆ ಬಂದಂಥ ನಾಯಕ, ನಮ್ಮ ಅದೃಷ್ಟ ಅದು. manmohan singh ಅವರು ಭಾರತಕ್ಕೆ ಬರುವಂತಾಗಿದ್ದದ್ದು ನಮ್ಮ ಅದೃಷ್ಟ ಅಂತ ಕರೆಯಬೇಕು. ಕಾರಣ, ದೇಶ ಅಂತ ಪರಿಸ್ಥಿತಿಲಿ ಇತ್ತು. ಇರಾಕ್ ಇರಾನ್ ಯುದ್ಧಗಳು ಅದೊಂದು ಕಡೆ ನಡೀತಾ ಇತ್ತು, ಆರ್ಥಿಕವಾಗಿ ಅಧೋಗತಿಯಾಗಿತ್ತು. ಈ ಕಡೆ ತೈಲ ನೋಡಿದ್ರೆ 125, 130, 140ರವರೆಗೂ ಕೂಡ ಒಂದು ಬ್ಯಾರಲ್ಗೆ ಹೋಗ್ತಾ ಇತ್ತು ಡಾಲರ್ಗಳು. ಸೊ ಅಂಥ ಸಂದರ್ಭದಲ್ಲಿ ಒಂದು ವೇಳೆ ಅವತ್ತಿಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದಿದ್ರೆ manmohan singh ಅವರು, ಅಕಾರ್ಡಿಂಗ್ ಟು ಇಂಟರ್ನ್ಯಾಷನಲ್ ಮಾರ್ಕೆಟ್ ಮಾಡಿದ್ದಿದ್ರೆ ಅವತ್ತಿಗೇನೆ ಭಾರತ ಏನಿಲ್ಲ ಅಂದರೂ ಕೂಡ, 125, 130 ರೂಪಾಯಿ ಕೊಟ್ಟು 1 ಲೀಟರ್ ಕೊಂಡ್ಕೊಳ್ಬೇಕಾಗಿತ್ತು. ಇವರ UPA 1, UPA 2 ಕಾಲ ನಾನು ಮಾತಾಡ್ತಾ ಇದ್ದೀನಿ.